ಇವತ್ತು ಹಿಪ್ಪುನೇರಳೆ ಬೆಳೆಗಾರರಿಗೆ ಎಲ್ಲೋ ಒಂದು ಕಡೆ ಅನೇಕ ಬಗೆಯ ಒಂದು ರೋಗಗಳು ಕಾಡ್ತಾ ಇದೆ ಅಂತ ಹೇಳ್ಬೋದು. ಅದರಲ್ಲೂ ಎಸ್ಪೆಷಲಿ ಬೆಂಕಿ ರೋಗ ಇರ್ಬೋದು. ಇವತ್ತು ಬೆಂಕಿ ರೋಗ ಚಳಿಗಾಲದಲ್ಲಿ ಬರ್ತಾ ಇರ್ತಕ್ಕಂಥದ್ದು, ಇದರಿಂದ ಹಂಡ್ರೆಡ್ ಪರ್ಸೆಂಟ್ ಕ್ರಾಪ್ ಡ್ಯಾಮೇಜ್ ಆಗ್ತಾ ಇರ್ತಕ್ಕಂಥದ್ದು. ಇದರಿಂದ ರೇಷ್ಮೆ ಬೆಳೆಗಾರರಿಗೆ ಎಲ್ಲೋ ಒಂದು ಕಡೆ ಹಿನ್ನಡೆ ಆಗ್ತಾ ಇದೆ ಉತ್ತಮ ಗುಣಮಟ್ಟದ ಕ್ವಾಲಿಟಿ ಕೂಡ ಬೆಳೆಯೋದಕ್ಕೆ. ಮತ್ತು ನೆಕ್ಸ್ಟ್ ಬರ್ತಾ ಇರ್ತಕ್ಕಂಥದ್ದು ಬೆಂಕಿ ರೋಗ. ಬೆಂಕಿ ರೋಗ ಸಹ ಚಳಿಗಾಲದಲ್ಲಿ ಬರ್ತಾ ಇರ್ತಕ್ಕಂಥದ್ದು. ಮತ್ತು ನೀವು ಈ ದೃಶ್ಯದಲ್ಲಿ ನೋಡ್ತಾ ಇರ್ತಕ್ಕಂಥದ್ದು ಅಂದರೆ ಕಳೆನಾಶಕವನ್ನು ಹೆಚ್ಚಾಗಿ ಸಿಂಪಡಣೆ ಮಾಡಿದಾಗ ಏನಾಗುತ್ತೆ ಅಂದರೆ ಸಾಮಾನ್ಯವಾಗಿ ಅನೇಕ ಬಗೆಯ ಒಂದು ರೋಗಗಳಿಗೆ ಹೆಚ್ಚಿನ ಒಂದು ಆಸ್ವಾದ ಸಿಕ್ತಂತಾಗುತ್ತದೆ.
ಪ್ರತಿ ಬ್ಯಾಚ್ಗೂ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಲಾಸ್ ಆಗ್ತಾ ಇರ್ತಕ್ಕಂಥದ್ದು. ಇದರಿಂದ ಜಾಸ್ತಿ ಜನ ರೈತರು ಬೇರೆ ಬೆಳೆಗೆ ವಲಸೆ ಹೋಗಿರ್ತಕ್ಕಂಥದ್ದು. ಕಳೆದೆರಡು ವರ್ಷಗಳಿಂದ ನುಸಿ ರೋಗ, ಟ್ರಿಪ್ಸು ಮತ್ತು ಮೈಟ್ಸು ಇವೆರಡೂ ರೋಗಗಳು ಸಹ ಪ್ರತಿ ವರ್ಷ ಬರ್ತಾ ಇರ್ತಕ್ಕಂಥ. ಇದರಿಂದ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಕ್ರಾಪ್ ಲಾಸ್ ಆಗ್ತಾ ಇದೆ. ಕಳೆನಾಶಕ ಬಳಕೆ ಜಾಸ್ತಿ ಮಾಡಿರೋದ್ರಿಂದ ಇವತ್ತು ಒಂದು ತರ್ಟಿ ಟು ಫಾರ್ಟಿ ಪರ್ಸೆಂಟ್ ನಮಗೆ ಇವತ್ತು ಕ್ರಾಪ್ ಲಾಸ್ ಆಗ್ತಾ ಇರ್ತಕ್ಕಂಥದ್ದು.
ಇದಕ್ಕೆ ರೈತರ ಕಡೆಯಿಂದನೂ ಸಹ ಏನೇನು ತಪ್ಪಾಗಿದೆ ಅಂತ ನಾವು ನೋಡೋದಾದರೆ, ಕಳೆನಾಶಕಗಳನ್ನು ಯಥೇಚ್ಛವಾಗಿ ಬಳಕೆ ಮಾಡೋದ್ರಿಂದ ಭೂಮಿಯಲ್ಲಿನ ಒಂದು ಪೋಷಕಾಂಶಗಳ ಕೊರತೆ ಸಹ ತುಂಬ ಕಡಿಮೆ ಆಗ್ತಾ ಇರುತ್ತೆ. ಸೊ ಭೂಮಿಯಲ್ಲಿರ್ತಕ್ಕಂಥ ಲಘು ಪೋಷಕಾಂಶಗಳು ಸಹ ಕಡಿಮೆ ಆಗುತ್ತೆ. ಭೂಮಿಯಲ್ಲಿರ್ತಕ್ಕಂಥ ಸೂಕ್ಷ್ಮಾಣು ಜೀವಿಗಳೆಲ್ಲ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾ ಬರುತ್ತೆ. ಇದರಿಂದ ಕ್ರಾಪ್ ನಾವು ಅಂದ್ಕೊಂಡಂತೆ ಕ್ರಾಪ್ ನಿರೀಕ್ಷಿತ ಮಟ್ಟದಲ್ಲಿ ನಮಗೆ ಸಿಗೋದಿಲ್ಲ. ಸೊ ಆದಷ್ಟು ನೀವು ಈ ದೃಶ್ಯದಲ್ಲಿ ನೋಡ್ತಾ ಇರ್ತಕ್ಕಂಥದ್ದು ಇದು ಬೆಂಕಿ ರೋಗ ಅಂತ ಕರಿತೀವಿ ಅಥವಾ ಎಲೆ ಚುಕ್ಕೆ ರೋಗ ಅಂತಲೂ ಕರಿತೀವಿ. ಬೆಂಕಿ ರೋಗಕ್ಕೆ ಈ ರೀತಿಯ ಒಂದು ಚಳಿಗಾಲ ಎಂಡಾಗುವಂಥ ಸಮಯದಲ್ಲಿ ಬರ್ತಾ ಇರ್ತಕ್ಕಂಥದ್ದು, ಸರಿಯಾದ ಹವಾಮಾನ ಇಲ್ಲದೆ ಇರ್ತಕ್ಕಂಥದ್ದು ಸಹ ಒಂದು ರೀತಿ ಕಾರಣ ಅಂತ ಹೇಳ್ಬೋದು. ಸೊ ನೀರು ಯಥೇಚ್ಛವಾಗಿ ಬಿಟ್ಟಾಗ ಸರಿಯಾಗಿ ಬಿಸಿಲು ಬರದೇ ಇದ್ರೂ ಸಹ ಈ ರೀತಿಯ ಒಂದು ರೋಗ ಬರುವಂಥ ಚಾನ್ಸಸ್ ಇರುತ್ತೆ. ನೀವಿಲ್ಲಿ ನೋಡ್ತಾ ಇರ್ತಕ್ಕಂಥದ್ದು ಕಳೆನಾಶಕವನ್ನು ಸಿಂಪಡಣೆ ಮಾಡಿರೋದ್ರಿಂದ ಸೊಪ್ಪಿನ ಗುಣಮಟ್ಟ ತೀರಾ ಕಡಿಮೆ ಆಗ್ತಾ ಇದೆ. ಸೊ ಬ್ಯಾಚ್ ಟು ಬ್ಯಾಚ್ ನಾವು ಈ ಥರ ಕಳೆನಾಶಕಗಳನ್ನು ಸಿಂಪಡಣೆ ಮಾಡಿ ಮಾಡಿ ಭೂಮಿಯಲ್ಲಿರ್ತಕ್ಕಂಥ ಪೋಷಕಾಂಶಗಳೆಲ್ಲ ನಾವು ಇವತ್ತು ನಾಶ ಮಾಡ್ತಾ ಇದ್ದೀವಿ. ಸೊಪ್ಪಿನ ಗುಣಮಟ್ಟ ಸಹ ನಿರೀಕ್ಷಿತ ಮಟ್ಟದಲ್ಲಿ ನಾವು ಬರ್ತಾ ಇಲ್ಲ. ಫಾರ್ ಎಕ್ಸಾಂಪಲ್, ಒಂದು ಎಕರೆಗೆ ನೂರು ಮೊಟ್ಟೆ ಅಥವಾ ಇನ್ನೂರು ಮೊಟ್ಟೆ ನಾವು ಏನು ಮೇಯಿಸ್ತಾ ಇದ್ವಿ, ಇವತ್ತು ಒಂದು ಎಕರೆಗೆ ನೂರು ಮೊಟ್ಟೆ ಮೇಯಿಸೋದು ತುಂಬ ಕಷ್ಟ ಆಗ್ಬಿಟ್ಟಿದೆ. ಸೊ ಆ ರೀತಿಯ ಒಂದು ಪರಿಸ್ಥಿತಿ ಇವತ್ತು ರೈತರನ್ನು ಕಾಡ್ತಾ ಇರ್ತಕ್ಕಂಥದ್ದು. ಈಗ ಇದು ಇದು ಮುಗಿದ ನಂತರ ನೆಕ್ಸ್ಟ್ ಬರ್ತಾ ಇರ್ತಕ್ಕಂಥದ್ದು ಫೆಬ್ರವರಿ ಅಥವಾ ಮಾರ್ಚ್ ಸಮಯದಲ್ಲಿ ಬರ್ತಾ ಇರ್ತಕ್ಕಂಥದ್ದು ನುಸಿ ಅಥವಾ ಟ್ರಿಪ್ಸ್ ರೋಗ. ಪ್ರತಿ ವರ್ಷವೂ ಸಹ ಇದೇ ಸೀನ ಸೀಸನ್ನಲ್ಲಿ ಬರುವಂಥ ಒಂದು ಈ ಒಂದು ರೋಗ ಪ್ರತಿ ಬಾರಿ ಒಂದು ಇಪ್ಪತ್ತರಿಂದ ಮೂವತ್ತರಷ್ಟು ಒಂದು ಹಿಪ್ಪುನೇರಳೆ ಒಂದು ಕುಂಠಿತ ಆಗ್ತಾ ಇರ್ತಕ್ಕಂಥದ್ದು. ಸೊ ನಾವೇನು ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿ ಒಂದು ಹಿಪ್ಪುನೇರಳೆ ತಗೋತಾ ಇದ್ವಿ, ಅದರಲ್ಲಿ ಒಂದು ಇಪ್ಪತ್ತು ಮೂವತ್ತು ಪರ್ಸೆಂಟ್ ಕಡಿಮೆ ಆಗ್ತಾ ಇರ್ತಕ್ಕಂಥದ್ದು, ಕ್ವಾಂಟಿಟಿ ಸಹ ಕಡಿಮೆ ಆಗ್ತಾ ಇದೆ. ಭೂಮಿಗೆ ಕಳೆನಾಶಕಗಳನ್ನು ಪ್ರತಿ ಬಾರಿ ಮಳೆ ಬಂದಾಗ ನಾವು ಸಿಂಪಡಣೆ ಮಾಡಿದಾಗ ಅದು ಭೂಮಿಯ ಒಂದು ಕಳೆಯ ಮುಖಾಂತರ ಬೇರಿನ ಮುಖಾಂತರ ಹಿಪ್ಪುನೇರಳೆಗೆ ತಗುಲಿ ಎಲ್ಲೋ ಒಂದು ಕಡೆ ಗ್ರೋತಿಂಗ್ಗೆ ತುಂಬಾ ತೊಂದರೆ ಆಗ್ತಾ ಇರ್ತಕ್ಕಂಥದ್ದು. ಸೊ ಇದರಿಂದ ಉತ್ಕೃಷ್ಟವಾದಂತಹ ಒಂದು ಹಿಪ್ಪುನೇರಳೆ ನಮಗೆ ಸಿಗ್ತಾ ಇಲ್ಲ. ಸೊ ನೀವು ಅಬ್ಸರ್ವ್ ಮಾಡ್ಬೋದು, ಹಿಂದಿನ ಕಾಲದಲ್ಲಿ ನಮ್ಮ ಪೂರ್ವಜರು ಯಾವ ರೀತಿ ಒಂದು ಕೃಷಿಯನ್ನು ಮಾಡ್ತಾಯಿದ್ರು, ಈಗ ನಾವು ಯಾವ ಥರ ಮಾಡ್ತಾಯಿದ್ದೀವಿ, ಇದಕ್ಕೆ ಪ್ರೆಸೆಂಟ್ ಬಂದಿರತಕ್ಕಂಥ ರೋಗಕ್ಕೆ ಪರಿಹಾರಗಳು ಏನು, ಇವೆಲ್ಲದರ ಕುರಿತು ಕಂಪ್ಲೀಟ್ ಆಗಿರ್ತಕ್ಕಂತಹ ಮಾಹಿತಿಯನ್ನು ಈಗಾಗಲೇ ಸಾಕಷ್ಟು ವೀಡಿಯೋಗಳಲ್ಲಿ ನಾನು ತಿಳಿಸ್ಕೊಡ್ತಾ ಬಂದಿದ್ದೀನಿ. ಸೊ ಈ ಒಂದು ವಿಡಿಯೋದಲ್ಲೂ ಅಷ್ಟೇ ನಾವು ನಿರೀಕ್ಷಿತ ಮಟ್ಟದಲ್ಲಿ ಒಂದು ಹಿಪ್ಪುನೇರಳನ್ನ ತೆಗೆದುಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಸೊ ಪ್ರತಿ ಬ್ಯಾಚ್ಗೆ ಎರಡು ತಿಂಗಳಿಗೆ ಒಂದು ಬ್ಯಾಚ್ ಕಟಾವು ಆಗಬೇಕಾಗಿತ್ತು, ಆದರೆ ಎರಡೂವರೆ ಮೂರು ತಿಂಗಳಾದರೂ ಸಹ ಸರಿಯಾದ ನಿಟ್ಟಿನಲ್ಲಿ ಅಥವಾ ಸರಿಯಾಗಿ ಒಂದು ಗ್ರೋತಿಂಗ್ ಪ್ರಮಾಣ ಆಗ್ತಾ ಇಲ್ಲ. ಸೊ ಆ ಒಂದು ಕಾರಣದಿಂದ ಎಲ್ಲೋ ಒಂದು ಕಡೆ ರೈತರಿಗೆ ಶೇಕಡ ಮೂವತ್ತರಷ್ಟು ಇವತ್ತು ನಷ್ಟ ಆಗ್ತಾ ಇರ್ತಕ್ಕಂಥದ್ದು. ಏನು ನಿರೀಕ್ಷಿತ ಮಟ್ಟದಲ್ಲಿ ಇವತ್ತು ಸೊ ಹಿಪ್ಪುನೇರಳೆ ಬರ್ತಾ ಇಲ್ಲ. ಇದರಿಂದ ಒಂದು ನಿರ್ದಿಷ್ಟವಾದಂಥ ಒಂದು ಆದಾಯಕ್ಕೆ ಎಲ್ಲೋ ಒಂದು ಕಡೆ ಕೊಳ್ಳಿ ಬಿದ್ದಂತಾಗ್ತಾ ಇದೆ ಒಂದು ರೈತರ ಜೀವನ. ಹಿಂದೆ ನೀವು ಅಬ್ಸರ್ವ್ ಮಾಡಿರ್ಬೋದು, ಸುಮಾರು ಐದರಿಂದ ಆರು ಅಡಿ ಉತ್ಕೃಷ್ಟವಾದಂತಹ ಒಂದು ಹಿಪ್ಪುನೇರಳೆ ಬೆಳೀತಾ ಇತ್ತು. ಸೊ ಏಳು ಅಡಿ ಎಂಟು ಅಡಿವರೆಗೂ ಸಹ ಬೆಳೆಯುವಂಥ ಸಾಮರ್ಥ್ಯ ಇರ್ತಾ ಇರ್ತಕ್ಕಂಥದ್ದು. ಬಟ್ ಇತ್ತೀಚೆಗಂತೂ ಎರಡರಿಂದ ಮೂರು ಅಡಿ ಬೆಳೆಯೋಷ್ಟರಲ್ಲಿ ಏನೋ ಒಂದು ರೋಗ ಬಂದು ಆ ಒಂದು ಕಂಪ್ಲೀಟ್ ಹಿಪ್ಪುನೇರಳೆಲ್ಲ ಇವತ್ತು ನಾಶ ಆಗ್ತಾ ಇರ್ತಕ್ಕಂಥದ್ದು. ಇದರಿಂದ ಸಾಕಷ್ಟು ನಷ್ಟ ಆಗ್ತಾ ಇದೆ ನಮ್ಮ ಹಿಪ್ಪುನೇರಳೆ ಬೆಳೆಗಾರರಿಗೆ. ರೈತ ಬಾಂಧವರೇ, ನಾವೇನು ಬಳಕೆ ಮಾಡ್ತಾ ಇದ್ದೀವಿ ಕೆಮಿಕಲ್ ಕಳೆನಾಶಕಗಳನ್ನು, ಇದರಿಂದ ಹಿಪ್ಪುನೇರಳೆ ಸೊಪ್ಪು ಸಹ ಸರಿಯಾದ ಪ್ರಮಾಣದಲ್ಲಿ ಗ್ರೋತಿಂಗ್ ಆಗ್ತಾ ಇಲ್ಲ, ಬೆಳವಣಿಗೆ ಆಗ್ತಾ ಇಲ್ಲ ಅನ್ನೋ ಒಂದು ಕೂಗು ಕಂಡು ಬರ್ತಾ ಇದೆ, ಕೇಳಿ ಬರ್ತಾ ಇದೆ. ಸೊ ಇದರ ಮಧ್ಯೆ ನಾವೇನು ರೇಷ್ಮೆ ಗೂಡನ್ನು ಬೆಳೀತಾ ಇದ್ದೀವಿ, ಆ ಒಂದು ರೇಷ್ಮೆ ಗೂಡಿನ ಒಂದು ಗುಣಮಟ್ಟ ಸಹ ಸರಿಯಾದ ಪ್ರಮಾಣದಲ್ಲಿ ಬರ್ತಾ ಇಲ್ಲ. ನೂರು ಮಟ್ಟಿಗೆ ನಾವೇನು ಅಪ್ರಾಕ್ಸಿಮೇಟ್ ತೊಗೊಳ್ತಾ ಇದ್ದೀವಿ ಕೆ ಜಿ ರೂಪದಲ್ಲಿ, ಇವತ್ತು ಆ ಒಂದು ಅಪ್ರಾಕ್ಸಿಮೇಟು ನಮ್ಮ ಒಂದು ನಿರ್ದಿಷ್ಟದ ನಿರ್ದಿಷ್ಟವಾದಂತಹ ತೂಕದಲ್ಲಿ ಇವತ್ತು ನಮಗೆ ಸಿಗ್ತಾ ಇಲ್ಲ. ಇದಕ್ಕೆಲ್ಲ ಕಾರಣ ನಾವು ಮಾಡ್ತಾ ಇರ್ತಕ್ಕಂಥ ಒಂದು ಕೃಷಿ ಪದ್ಧತಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಇವತ್ತು ಕೆಮಿಕಲ್ ಪ್ರತಿಯೊಂದಕ್ಕೂ ನಾವು ಕೆಮಿಕಲ್ ಮೊರೆ ಹೋಗ್ತಾ ಇರೋದ್ರಿಂದ ಸಾವಯವ ಕೃಷಿಯನ್ನು ತೀರಾ ಕಡಿಮೆ ಮಾಡ್ತಾ ಇದ್ದೀವಿ. ಇದರಿಂದ ಕಂಪ್ಲೀಟ್ ಒಂದು ಮೂವತ್ತರಿಂದ ನಲವತ್ತರಷ್ಟು ಒಂದು ನಿರ್ದಿಷ್ಟವಾದಂತಹ ಒಂದು ಇಳುವರಿ ಮಟ್ಟ ಕಡಿಮೆ ಆಗ್ತಾ ಇರ್ತಕ್ಕಂಥದ್ದು. ಇದು ಪ್ರತಿಯೊಬ್ಬರ ಸಮಸ್ಯೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇವತ್ತು ಬಹುತೇಕ ಬಯಲು ಸೀಮೆಯಲ್ಲಿ ಒಂದು ಇಪ್ಪತ್ತರಿಂದ ಮೂವತ್ತರಷ್ಟು ರೈತರು ಈ ಒಂದು ಹಿಪ್ಪುನೇರಳೆಯನ್ನು ಕಿತ್ತು ಎಸೆದಿರ್ತಕ್ಕಂಥ ಉದಾಹರಣೆಗಳು ಸಹ ಇದ್ದಾವೆ. ಸೊ ಒಂದು ಇದೊಂದು ಕಡೆ ಆದರೆ, ಈ ರೋಗಗಳು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಬೆಲೆ ಅನ್ನೋದು ಏರಿಳಿತ ಆಗ್ತಾ ಇರ್ತಕ್ಕಂಥದ್ದು. ಸೊ ಪ್ರತಿ ಸೀಸನಲ್ಲೂ ಇದೇ ಸಮಸ್ಯೆ ಆಗ್ತಾ ಇರ್ತಕ್ಕಂಥದ್ದು. ರೈತ ಬಾಂಧವರೇ, ಆದಷ್ಟು ಕೆಮಿಕಲ್ ಕಳೆನಾಶಕ ಅಥವಾ ಕೆಮಿಕಲ್ ಕೀಟನಾಶಕವನ್ನು ಆದಷ್ಟು ಕಡಿಮೆ ಬಳಕೆ ಮಾಡಿ. ಇದರಿಂದ ಒಂದು ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ ಗುಣಮಟ್ಟದ ರೇಷ್ಮೆ ಗೂಡನ್ನು ನಾವು ಪಡ್ಕೊಳ್ಬೋದು. ಆದಷ್ಟು ಕೊಟ್ಟಿಗೆ ಗೊಬ್ಬರಗಳನ್ನು ಯಥೇಚ್ಛವಾಗಿ ಕೊಟ್ಕೊಂಡು ಒಂದೊಳ್ಳೆ ಕ್ವಾಲಿಟಿ ಇರ್ತಕ್ಕಂಥ ಹಿಪ್ಪುನೇರಳೆಯನ್ನು ಪಡ್ಕೊಳ್ಬೇಕು. ಇದರಿಂದ ಒಂದೊಳ್ಳೆ ನಿರ್ದಿಷ್ಟ ಮಟ್ಟದ ಆದಾಯವನ್ನು ನಾವು ಗಳಿಸ್ಬೋದು. ಮತ್ತೊಂದು ಕೂಗು ಕೇಳಿ ಬರ್ತಾ ಇರತಕ್ಕಂಥದ್ದು, ಒಂಬತ್ತು ಹತ್ತು ದಿನ ಆದರೂ ಸಹ ಹುಳ ಹಣ್ಣಾಗ್ತಾ ಇಲ್ಲ ಅನ್ನೋದು ಕಾರಣ. ಸೊ ಇದಕ್ಕೆ ನಾವು ಔಷಧಿಗಳನ್ನು ಸಿಂಪಡಣೆ ಮಾಡಿದ ನಂತರ ಕೆಲವೊಂದಿಷ್ಟು ಔಷಧಿಗಳಿಗೆ ಒಂದಷ್ಟು ದಿನ ಅನ್ನೋದಿರುತ್ತೆ. ಸೊ ಅವರು ಅಪ್ರಾಕ್ಸಿಮೇಟ್ ಏನು ದಿನ ಹೇಳಿರ್ತಾರೆ ಅದಕ್ಕಿಂತ ಒಂದು ಐದು ಹತ್ತು ದಿನ ಹೆಚ್ಚಿನದಾಗಿ ನ ಹೆಚ್ಚಿನ ದಿನಗಳನ್ನು ನಾವು ಪಡ್ಕೊಂಡು ಆ ಒಂದು ಹಿಪ್ಪನೇರಳೆಯನ್ನು ಕಟಾವು ಮಾಡಬೇಕಾಗುತ್ತೆ. ಆದಷ್ಟು ಬೇಗ ಕಟಾವು ಮಾಡೋದ್ರಿಂದ ಚಂದ್ರಂಗಿ ಮೇಲೆ ಹುಳ ನಿಲ್ಲುವಂಥ ಒಂದು ಚಾನ್ಸಸ್ ಇರುತ್ತೆ. ಸೊ ದಯಮಾಡಿ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ನೀವೇನೇ ಔಷಧಿ ಹೊಡೀರಿ, ಔಷಧಿ ಹೊಡೆದ ನಂತರ ಮಿನಿಮಮ್ ಒಂದು ತಿಂಗಳ ನಂತರ ನೀವು ಕಟಾವು ಮಾಡುವಂಥ ಒಂದು ಪ್ರಕ್ರಿಯೆಯನ್ನು ಆರಂಭ ಮಾಡಬೇಕಾಗುತ್ತೆ. ಸೊ ವಿಡಿಯೋನ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತು ವಿಡಿಯೋನ ಮುಗಿಸ್ತಾ ಇದ್ದೀನಿ. ರೈತ ಬಾಂಧವರೇ, ಕೃಷಿಗೆ ಸಂಬಂಧಪಟ್ಟಂತಹ ಅನೇಕ ಮಾಹಿತಿಗಾಗಿ ನಮ್ಮ ಕೃಷಿ ಮಾಧ್ಯಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋ.